Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಒಂದು ಇವತ್ತೊಂದು ದಿನ ಅಂದರೆ ಇವತ್ತು ಕಾರ್ತಿಕ ಕಾರ್ತಿಕ ವಾರದ ಭಾನುವಾರ ದಿನ ಅಲ್ವಾ? ಇವತ್ತೊಂದು ದಿನ ಈ ಭಾನುವಾರ ದಿನನಾರು ಮಾಡ್ಕೋಬೋದು, ನಾಳೆನಾರು ಮಾಡ್ಕೋಬೋದು. ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನೀವು ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಇಲ್ಲಿ ಒಂದೊಂದು ರೂಪಾಯಿ ಕಾಯಿಂದು ನಿಮಗೆ ಮೂರನ್ನ ತೋರಿಸ್ತಾ ಇದ್ದೀನಿ. ಒಂದೊಂದು ರೂಪಾಯಿ ಕಾಯಿನ ನಿಮಗೆ ಮೂರನ್ನ ತೋರಿಸ್ತಾ ಇದ್ದೀನಿ. ಈ ಮೂರು ರೂಪಾಯಿ ಒಂದೊಂದು ರೂಪಾಯಿ ಕಾಯಿನು ಮೂರು ರೂಪಾಯಿನ ಬಳಸ್ಕೊಂಡು ನೀವು ಯಾವ ರೀತಿ ನಿಮ್ಮಲ್ಲಿರುವಂತಹ ಸಾಲದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ದುಡ್ದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸ ಕೈ ಹಾಕಿ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮನೆಯಲ್ಲಿ ನೆಗೆಟಿವ್ ಅನ್ನೋದೇ ಹೆಚ್ಚಾಗಿದೆ, ಪಾಸಿಟಿವ್ ಅನ್ನೋ ಎನರ್ಜಿ ಇಲ್ಲ ಅನ್ನೋದಾಗಿರ್ಬೋದು, ಈ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ನೋಡಿ, ಈ ಮೂರು ರೂಪಾಯಿ ಈ ಮೂರು ರೂಪಾಯಿನ ಬಳಸ್ಕೊಂಡು ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಇವತ್ತಿನ ದಿನ ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಮಿರಾಕಲ್ ರೀತಿಯಲ್ಲಿ ಇದು ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ ರೆಮಿಡಿ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನು ಒಂದು ಚಿಕ್ಕದಾದ ಚಿಕ್ಕದಾಗಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಆದಷ್ಟು ನೀವು ಸಾಲದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನೀವು ತುಂಬಾ ಉಪಯೋಗವಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂತಂದರೆ ಸಾಲ ಅಂತ ಅನ್ನೋದು ಯಾರಿಗಿರಲ್ಲ ಹೇಳಿ. ಸಾಲ ಅಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿಲೂ ಮನುಷ್ಯನ ಜೀವನದಲ್ಲೂ ಕಾಡುವಂತಹ ಒಂದು ವಿಷಕಾರಿ ಅಂತಲೇ ಹೇಳ್ಬೋದು ಅಲ್ವಾ? ಸಾಲ ಕೆಲವ್ರಿಗೆ ದೊಡ್ಡದಾಗಿರುತ್ತೆ, ಇನ್ನು ಕೆಲವ್ರಿಗೆ ಚಿಕ್ಕದಾಗಿರುತ್ತೆ. ಅಂದರೆ ದೊಡ್ಡವ್ರಿಗೆ ದೊಡ್ಡದಾಗಿರುತ್ತೆ, ಚಿಕ್ಕವ್ರಿಗೆ ಚಿಕ್ಕದಾಗಿರುತ್ತೆ ಅಂತಲೇ ಹೇಳ್ಬೋದು. ಸಾಲ ಅಂತಂದರೆ ವಿಷದ ಸಮಾನ ಅಂತಲೂ ಸಹ ಹೇಳ್ಬೋದು. ನಮ್ಮ ಜೀವನದಲ್ಲಿ ಏನಾದರೂ ಸಾಲ ಅಂತ ಅನ್ನೋದೊಂದು ಇದ್ದುಬಿಟ್ರೆ ನಮ್ಮ ಜೀವನದಲ್ಲಿ ನಮಗೆ ನೆಮ್ಮದಿ ಇರಲ್ಲ, ಒಂದು ಸುಖ ಇರಲ್ಲ. ಜೊತೆಗೆ ಊಟ ಮಾಡಿದ್ರೆ ಊಟ ರುಚಿಸೋಲ್ಲ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಸಾಲದ ಚಿಂತೆನೇ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಸಾಲದ ಸಮಸ್ಯೆಯಿಂದ ನಮಗೆ ಮುಕ್ತಿ ಪಡಬೇಕು. ಅದ್ರ ಜೊತೆಗೆ ಇದು ಲಕ್ಷ ಸಾಲ ಅನ್ನೋದು ಲಕ್ಷ ಅಲ್ಲ, ಕೋಟಿ ಕೋಟಿ ಇದ್ರೂ ಸಹ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಸಾಲದ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಸಾಲ ಇದ್ದುಬಿಟ್ರೆ ನೀವು ಎಷ್ಟೇ ದುಡಿದ್ರೂ ಸಹ ನಿಮಗೆ ಕೈಯಲ್ಲಿ ಹಣ ಉಳಿಯಲ್ಲ ಫ್ರೆಂಡ್ಸ್.
ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು, ನೀವು ಎಷ್ಟೇ ದುಡಿದು ಹಣನ ನೀವು ಮನೆಗೆ ತಗೊಂಡು ಬಂದ್ರೂ ಸಹ ಆ ಒಂದು ಹಣ ಸಾಲಕ್ಕೆ ಕಟ್ಟೋಕ್ಕೆ ಆಗುತ್ತೆ ಹೊರತು ಸಾಲಕ್ಕೆ ತಗೊಂಡೋಗಿ ಅದನ್ನ ಕಟ್ಬಿಟ್ರೆ ನಿಮ್ಮ ಕೈಯಲ್ಲಿ ದುಡ್ಡು ಎಲ್ಲಿ ಉಳಿಯುತ್ತೆ? ಹಾಗಾಗಿ ಮೊದಲು ನಾವು ನಮ್ಮಲ್ಲಿರುವಂಥ ಸಾಲದ ಹೊರೆಯಿಂದ ನಮಗೆ ಮುಕ್ತಿ ಸಿಗಬೇಕು, ಸಾಲದ ಹೊರೆನ ನಾವು ಕಡಿಮೆ ಮಾಡ್ಕೋಬೇಕು, ಸಾಲದ ಹೊರೆ ಹೋಗಬಾರ್ದು ಅಂತ ಅನ್ನೋದಾದರೆ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಚಮತ್ಕಾರಿ ರೀತಿಯಾಗಿರುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಅದು ಮಾಡ್ಕೊಂಡು ನೋಡಿ ನಂತರ ನೀವು ಆಗುವಂಥ ಬದಲಾವಣೆನ ಇಪ್ಪತ್ತ ಒಂದು ದಿನದಲ್ಲೇ ನೀವು ಸಾಲದಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಮಿರಾಕಲ್ ಪವಾಡದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಅದ್ಭುತವಾದಂಥ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಲ ಅಂತ ಅನ್ನೋದನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊಬರ್ಬೇಕು. ನಾವು ಎಷ್ಟು ದುಡಿತೀವೋ ಅಷ್ಟಲ್ಲೇ ನಾವು ಲಿಮಿಟಾಗಿ ಖರ್ಚು ಮಾಡಿಕೊಂಡು ಹಣವೆಲ್ಲವನ್ನು ಉಳಿಸ್ಕೊಂಡು ಒಂದು ಕಡೆ ಇನ್ವೆಸ್ಟ್ ಮಾಡೋದ್ರಿಂದನೂ ಸಹ ನಾವು ಮನುಷ್ಯ ಏಳಿಗೆ ಹೊಂದುತ್ತಾನೆ ಹೊರತು ಸಾಲದ ಸಂಕಷ್ಟದಿಂದ ಅವನಿಗೆ ಮುಕ್ತಿನೂ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈಗ ಒಂದು ಸಾಲನ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಸಾರಿ ಒಂದು ಸಾಲನ ಬಗೆಹರಿಸೋಕ್ಕೆ ಹೋಗ್ತೀವಿ, ಒಂದು ಸಾಲನ ತೀರಿಸ್ತೀವಿ. ಆದರೆ ಮತ್ತೊಂದು ಸಾಲ ಆಗುವಂಥದ್ದಾಗಿರ್ಬೋದು, ನಮಗೆ ದುಡ್ದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅಂಥದ್ದಾಗಿರ್ಬೋದು. ಎಷ್ಟು ದುಡಿದ್ರೂ ನಮ್ಮ ಕೈಯಲ್ಲಿ ಹಣ ಬಂದರೂ ಸಹ ಬರೀ ಅದಕ್ಕೆ ಇದಕ್ಕೆ ಅಂತಲೇ ಸಾಲದವರೆಗೇ ಹೋಗುತ್ತೆ. ಇ ಎಮ್ I ಕಟ್ಟೋದಾಗಿರ್ಬೋದು, ಮನೆ ಬಾಡಿಗೆ ಕಟ್ಟೋದಾಗಿರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ಗೆ ಕಟ್ಟೋದಾಗಿರ್ಬೋದು, ಇಲ್ಲ ಒಂದು ಮನೆ ಮಾಡ್ಕೊಂಡಿದ್ದೀವಿ ಆ ಇ ಎಮ್ I ತೀರಿಸುವಂಥದ್ದಾಗಿರ್ಬೋದು, ಇಲ್ಲ ಕಾರು ಗಾಡಿ ಲೋನ್ ತೊಗೊಂಡಿದ್ದೀವಿ ಅದನ್ನು ತೀರಿಸುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ರೀತಿಯ ಸಾಲನ ನಮ್ಮ ಮನುಷ್ಯರು ಮಾಡ್ಕೊಂಡೇ ಇರ್ತೀವಿ ಅಲ್ವಾ? ಇಂಥ ಸಮಸ್ಯೆಗಳಿಂದ ನಮಗೆ ಮುಕ್ತಿ ಸಿಗಬೇಕು, ಇಂಥ ಸಮಸ್ಯೆಗಳು ಸಾಲ ಮಾಡಿಕೊಂಡ್ರೂ ಸಹ ಆ ಸಾಲ ಆದಷ್ಟು ಬೇಗ ಕ್ಲಿಯರ್ ಆಗಬೇಕು ಅಂತ ಅಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಮತ್ಕಾರ ರೀತಿಯಲ್ಲಾಗಿರುವಂತಹ ಒಂದು ತಂತ್ರ ಪರಿಹಾರ ನೀವು ಮಾಡಿ ನೋಡಿ. ಮಾಡಿ ನೋಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ಅದನ್ನು ಯಾವ ರೀತಿ ಮಾಡೋದು? ಅದಕ್ಕೆ ನಾಲ್ಕು ಪದಾರ್ಥಗಳನ್ನ ಬಳಸ್ಕೊಂಡು ಮಾಡಬೇಕಾಗುತ್ತೆ. ಈ ನಾಲ್ಕು ಪದಾರ್ಥಗಳು ಸಹ ನಮಗೆ ಮನೇಲೇ ಸಿಗುವಂಥ ಪದಾರ್ಥಗಳು. ಈ ನಾಲ್ಕು ಪದಾರ್ಥಗಳನ್ನ ಬಳಸ್ಕೊಂಡು ಮಾಡೋದ್ರಿಂದ ನಮಗೆ ಒಂದು ಸಾಲದ ಹೊರೆಯಿಂದ ನಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಆ ಒಂದು ಚಿಕ್ಕ ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕನೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇದನ್ನ ಮಾಡ್ಕೊಳ್ಳೋಕೆ ಮುಂಚೆ ನೀವು ಮನೆಯಲ್ಲಿ ಅಂದರೆ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪನ್ನು ಸೇರಿಸಿ ತಲೆಗೆ ಸ್ನಾನ ಮಾಡಿಕೊಂಡು ನಂತರ ಮನೇಲಿ ಅಂದರೆ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ನಂತರ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಅರಳುಪ್ಪು ಅಂದರೆ ಅರಿಶಿನವನ್ನು ಸೇರಿಸ್ಕೊಂಡು ತಲೆ ಸ್ನಾನ ಮಾಡಿ. ನೀವು ಶ್ರೀ ನಾರಾಯಣನನ್ನು ಮತ್ತು ಶ್ರೀ ಮಹಾಲಕ್ಷ್ಮಿನ ನೆನೆದು ನೀವು ಎರಡು ತುಪ್ಪದ ದೀಪವನ್ನು ಹಚ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಎರಡು ತುಪ್ಪದ ದೀಪವನ್ನು ಹಚ್ಚಿ ನಂತರ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಬಾಟಲ್ನಲ್ಲಿ ಒಂದು ಬಾಟಲ್ನಲ್ಲಿ ನಾನು ಅದು ಗಾಜಿನ ಬಾಟಲ್ನಲ್ಲಿ ನಾನು ನಿಮಗೆ ಇಲ್ಲಿ ಅರಿಶಿಣದ ನೀರನ್ನು ತೋರಿಸ್ತಾ ಇದ್ದೀನಿ. ನೀವು ಇದಕ್ಕೆ ಪ್ಲೇನ್ ವಾಟರ್ ಆದರೂ ಹಾಕೋಬೋದು, ಇಲ್ಲ ಸ್ವಲ್ಪ ನೀರಿಗೆ ಅರಿಶಿಣವನ್ನು ಸೇರ್ ಬೇಕಾದ್ರೆ ನೀವು ಲೇಪನ ಮಾಡ್ಕೋಬೋದು. ಆದರೆ ಅರಿಶಿಣ ನಾನು ಇಲ್ಲಿ ಏನಕ್ಕೆ ಲೇಪನ ಮಾಡಿದ್ದೀನಿ ಅಂತಂದರೆ, ನಾವು ಮಾಡುವಂತಹ ಈ ಒಂದು ತಂತ್ರ ಪರಿಹಾರ ನಮಗೆ ಬೇಗ ಫಲ ಸಿಗಲಿ, ಅಂದರೆ ಇಪ್ಪತ್ತ ಒಂದು ದಿನದ ಒಳಗಡೆನೆ ನಮಗೆ ಫಲ ಸಿಗಲಿ ಅಂತ ಹೇಳಿ ನಾನು ಈ ಒಂದು ಅರಿಶಿಣನ ಸ್ವಲ್ಪ ನೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನೀವು ಸಹ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ನಂತರ ನೋಡಿ, ಇದು ಅರಿಶಿಣದ ನೀರು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಅದರಲ್ಲೂ ನೀರು ಅಂತಂದ್ರೇ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ನೆಕ್ಸ್ಟ್ ಇದಕ್ಕೆ ನೀವು ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ. ಈ ಪಲಾವ್ ಎಲೆನ ನಾವು ಏನು ತಗೋಬೇಕು ಅಂತಂದರೆ, ಈ ಪಲಾವ್ ಎಲೆನೇ ನಮ್ಮ ಒಂದು ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟಾಗಿ ಈ ನಮ್ಮ ಸಾಲದ ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗೋದಕ್ಕೆ ಒಂದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಪಲಾವ್ ಎಲೆ ನಮ್ಮಲ್ಲಿರುವಂತಹ ಆರ್ಥಿಕ ಸಂಕಷ್ಟದಿಂದ ನಮ್ಮನ್ನ ಹೊರತೆಗೆದು ಇದರಿಂದ ಸಾಲದ ಒಂದು ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗುವಂತೆ ಮಾಡುತ್ತೆ. ಹಾಗಾಗಿ ಇದನ್ನ ನಾವು ಪಲಾವ್ ಎಲೆನ, ಒಂದು ಪಲಾವ್ ಎಲೆನ ಚೆನ್ನಾಗಿರುವಂಥ ಒಂದು ಪಲಾವ್ ಎಲೆನ ತೆಗೆದುಕೊಳ್ಳಿ. ನೀವು ಅರ್ಧೋಗಿರೋದು ಮತ್ತು ಎಲ್ಲ ಅಂದರೆ ಒಂಥರ ಎಲ್ಲ ಚುಕ್ ಚುಕ್ಕಿರುವಂಥದ್ದಾಗಿರ್ಬೋದು, ಇಲ್ಲ ಮುರಿದೋಗಿರೋದಂಥದ್ದಾಗಿರ್ಬೋದು, ಥರ ಥರದ ತೆಗೆದುಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಚೆನ್ನಾಗಿರುವಂಥ ಒಂದು ಎಲೆನ ತೆಗೆದುಕೊಳ್ಳಿ. ನಂತರ ಈ ಒಂದು ನೀರಕ್ಕೆ ನೋಡಿ ಈ ರೀತಿ ಮುಳುಗಿಸ್ಬೇಕಾಗುತ್ತೆ. ನೋಡಿ, ಈ ರೀತಿ ಒಳಗಡೆ ಮುಳುಗಿಸ್ಬಿಡಿ, ಅದು ತೇಲುತ್ತೆ, ಹಾಗೆ ತೇಲಲಿ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ನೋಡಿ, ನಾನಿಲ್ಲಿ ನಿಮಗೆ ನೋಡಿ ನಾನಿಲ್ಲಿ ನಿಮಗೆ ಚಕ್ಕೆನ ತೋರಿಸ್ತಾ ಇದ್ದೀನಿ. ಚಕ್ಕೆನ ಏನೇ ತೋರಿಸ್ತಾ ಇದ್ದೀನಿ ಅಂತಂದರೆ, ಚಕ್ಕೆಯಿಂದ ನಾವು ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ಒಲಿಸ್ಕೋಬೋದು. ಮಾತೆ ಮಹಾಲಕ್ಷ್ಮಿನ ಇದು ಅಂದರೆ ಹಣವನ್ನು ಇದು ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಚಕ್ಕೆನ ತೆಗೆದುಕೊಂಡಿದ್ದೀವಿ. ನೋಡಿ, ನಾನಿಲ್ಲಿ ನಿಮಗೆ ಮೂರು ಚಕ್ಕೆಯನ್ನು ಸಹ ನಾನಿಲ್ಲಿ ನಿಮಗೆ ಇಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಒಂದು, ಎರಡು, ಮೂರು. ಇದನ್ನು ಸಹ ಈ ನೀರಿನಲ್ಲೇ ಮುಳುಗಿಸಿ ಮುಳುಗಿಸಿ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಹಾಂ ಫ್ರೆಂಡ್ಸ್, ನಂತರ ನೀವು ಏನು ಮಾಡಬೇಕು ಅಂತಂದರೆ, ನಾನು ಆಗಲೇ ನಿಮಗೆ ಒಂದೊಂದು ರೂಪಾಯಿ ಕಾಯಿನ ನಾನು ನಿಮಗೆ ಮೂರು ತೋರಿಸ್ದೆ ಅಲ್ವಾ? ನೋಡಿ, ಮೂರು ಒಂದೊಂದು ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸಿದ್ದೀನಿ ಅಲ್ವಾ? ಈ ಮೂರು ಒಂದೊಂದು ರೂಪಾಯಿ ಕಾಯಿನು ಸಹ ನೀವು ಇದರೊಳಗಡೆ ಹಾಕೋಬೇಕಾಗುತ್ತೆ. ಅಂದರೆ ಈ ಒಂದೊಂದು ರೂಪಾಯಿ ಕಾಯಿನ ನಾವು ಏನಕ್ಕೆ ಹಾಕ್ತಾ ಇದ್ದೀವಿ ಅಂತಂದರೆ, ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಮ್ಮಲ್ಲಿರುವಂತಹ ಸಾಲದ ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗಲಿ, ನಾವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳೀಲಿ, ಉಳಿದು ಅದು ಸಾಲದ ಸಾಲಕ್ಕೆ ಕಟ್ಟಿದ್ರೂ ಸಹ ನಾವು ಸಾಲ ಬೇಗ ತೀರೋಗಿ ನಂತರ ಕೈಯಲ್ಲಿ ದುಡ್ಡು ಉಳೀಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಮೂರು ರೂಪಾಯಿ ಅಂದರೆ ಒಂದೊಂದು ರೂಪಾಯಿ ಕಾಯಿನ ಮೂರನ್ನು ತೆಗೆದುಕೊಳ್ತಾ ಇದ್ದೀವಿ. ನೋಡಿ, ಇದನ್ನು ಸಹ ನೀವು ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ನೋಡಿ, ಒಂದು, ಎರಡು, ಮೂರು, ಮೂರು ರೂಪಾಯಿ ಕಾಯಿನ್ ಸಹ ನಾವಿಲ್ಲಿ ಹಾಕ್ತೀವಿ ಅಲ್ವಾ? ಈ ರೀತಿ ಹಾಕಿ ನೀವು ಈ ಒಂದು ಬಾಟಲ್ನ ನೀವು ಏನು ಮಾಡಬೇಕು ಅಂತಂದರೆ, ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಇಟ್ಟು ನೀವು ಓಂ ನಾರಾಯಣ ನಮಃ, ಓಂ ನಾರಾಯಣ ನಮಃ ಅಂತ ಹನ್ನೊಂದು ಬಾರಿ ನೀವು ಇದ್ರ ಮೇಲೆ ಕೈ ಇಟ್ಟು ನೀವು ನಿಮ್ಮ ಪೂಜಾ ಮಂದಿರದಲ್ಲಿ, ಅಂದರೆ ನಿಮ್ಮ ದೇವ್ರ ಮನೆಯಲ್ಲಿ ಕುತ್ಕೊಂಡು ಇದನ್ನ ಇಟ್ಬಿಟ್ಟು ದೇವ್ರ ಮೇಲೆ ಕುತ್ಕೊಂಡು ಇದ್ರ ಮೇಲೆ ಕೈ ಇಟ್ಕೊಂಡು ಹನ್ನೊಂದು ಬಾರಿ ಓಂ ನಾರಾಯಣ ನಮಃ ಎಂಬ ಬೀಜ ಮಂತ್ರನ ನೀವು ಹೇಳ್ಕೊಳ್ಳಿ. ಹನ್ನೊಂದು ಬಾರಿ ಹೇಳಿದ ನಂತರ ನನ್ ನಂತರ ನೀವು ಮಾತೆ ಮಹಾಲಕ್ಷ್ಮಿಗೆ ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ನೀವು ಅದನ್ನು ಸಹ ಹನ್ನೊಂದು ಬಾರಿ ಹೇಳಿ. ನಂತರ ಶ್ರೀಂ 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 ಅನ್ನೋ ಒಂದು ಬೀಜಾಕ್ಷರನ ನೀವು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ವಿಷ್ಣುವನ್ನು ನೆನೆಸ್ಕೊಂಡು ನೀವು ನೂರ ಎಂಟು ಸಾಲಿ ನೀವು ಓ ಶ್ರೀಂ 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 ಎಂಬ ಬೀಜ ಶ್ರೀಂ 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 ಎಂಬ ಮಂತ್ರವನ್ನು ನೀವು ಇದ್ರ ಮೇಲೆ ಕೈ ಇಟ್ಕೊಂಡು ನೂರ ಎಂಟು ಬಾರಿ ಹೇಳ್ಬೇಕಾಗುತ್ತೆ. ಹೇಳ್ಕೊಂಡು ನಂತರ ಇದನ್ನು ನೀವೇನು ಮಾಡಬೇಕು ಅಂತಂದರೆ, ನೀವು ಮಲಗುವಂಥ ಸಮಯದಲ್ಲಿ ಮಾಡಿಕೊಂಡ್ರೆ ಮಲಗುತ್ತಾ ಇದ್ದೀವಿ ಇನ್ನೇನು ಅಂತ ಅಂದಂಥ ಸಮಯದಲ್ಲಿ ನೀವು ಇದನ್ನು ತೆಗೆದುಕೊಂಡೋಗಿ ನೀವು ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಉತ್ತರ ದಿಕ್ಕಿನಲ್ಲಿರುವಂತಹ ಯಾವುದಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಆ ಈ ಇಟ್ಟಂತಹ ಈ ಒಂದು ಬಾಟಲು ಇಪ್ಪತ್ತ ಒಂದು ದಿನಗಳ ಕಾಲ ಇಪ್ಪತ್ತು ಒಂದು ದಿನಗಳ ಕಾಲ ಅದು ಅಲ್ಲೇ ಇರಲಿ. ಅದನ್ನು ನೀವು ಎತ್ತಿಡೋದಾಗಿರ್ಬೋದು, ಅದನ್ನ ಚೆಲ್ಲೋದಾಗಿರೋ, ಅಂದರೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕಾದ್ರೆ, ಗೂಡಿಸ್ಬೇಕಾದ್ರೆ, ಒರೆಸ್ಬೇಕಾದ್ರೆ ಎತ್ತಿಡೋದಾಗಿರ್ಬೋದು, ಚೆಲ್ಲೋದಾಗಿರ್ಬೋದು, ಆ ರೀತಿ ಏನು ಮಾಡೋಕ್ಕೆ ಹೋಗ್ಬಾರ್ದು. ಜೊತೆಗೆ ಇದನ್ನ ಸಹ ಮುಟ್ಟಕ್ಕೂ ಸಹ ನೀವು ಹೋಗಬಾರ್ದು. ಈ ರೀತಿ ಉತ್ತರ ಭಾಗದಲ್ಲಿರುವಂತಹ ಯಾವುದಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇಪ್ಪತ್ತ ಒಂದು ದಿನ ಇದು ಅಲ್ಲೇ ಇರಬೇಕಾಗುತ್ತೆ. ಇಪ್ಪತ್ತು ಒಂದು ದಿನ ಆದ ನಂತರ ಇದನ್ನ ನೀವೇನು ಮಾಡಬೇಕು ಅಂತಂದರೆ, ಇದರಲ್ಲಿರುವಂತಹ ಏಲಕ್ಕಿಯ ಸಾರಿ ಲವಂಗ ಸಾರಿ ಚಕ್ಕೆ ಅಂದರೆ ಸಿಲಿಕಾನ್ ಪೌಡರ್ ಚಕ್ಕೆ ಆಗಿರ್ಬೋದು, ಮತ್ತು ಪಲಾವ್ ಎಲೆ ಆಗಿರ್ಬೋದು, ಮತ್ತು ಈ ನೀರು, ಈ ಮೂರನ್ನು ಸಹ ನೀವು ಹಸಿರು ಗಿಡದ ಒಂದು ಬುಡಕ್ಕೆ ಹಾಕ್ಬಿಡಿ. ನಂತರ ಇದ್ರೊಳಗಡೆ ಹಾಕಿರುವಂತಹ ಆ ಕಾಯಿನು, ಅಂದರೆ ಮೂರು ಒಂದೊಂದು ರೂಪಾಯಿ ಕಾಯಿನು ಮೂರು ಇರುತ್ತಲ್ವ, ಆ ಒಂದು ಕಾಯಿನ ಎತ್ಕೊಂಡು ನೀವು ನೀವು ಮನ್ ನಿಮ್ಮ ಮನೆಯಲ್ಲಿ ಹಣ ಮತ್ತು ಒಡವೆಗಳನ್ನ ಇಡ್ತೀರಾ ನೋಡಿ, ಆ ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ಅದನ್ನು ನೀವು ಬಳಸೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಾಲದ ಸಮಸ್ಯೆ ನಿಮಗೆ ಇಪ್ಪತ್ತು ಒಂದು ದಿನದ ಒಳಗಡೆನೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಯಾವ ರೀತಿ ಅದ್ಭುತವಾಗಿ ಇದು ವರ್ಕ್ ಮಾಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ಮಿರಾಕಲ್ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ದೈವಿಕ ಶಕ್ತಿ ಇದರೊಳಗೆ ಸೇರ್ಕೊಂಡಿರುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇದ್ರ ಒಳಗಡೆ ಹಾಕಿರುವಂತಹ ಎಲ್ಲ ಒಂದು ಪದಾರ್ಥಗಳು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುವಂಥದ್ದಾಗಿ ಮಾಡುವಂಥದ್ದು ಸಾರಿ ಮಾಡುವಂಥದ್ದು. ಅಂದರೆ ಈ ಅರಿಶಿಣದ ನೀರಾಗಿರ್ಬೋದು, ಮತ್ತು ಚಕ್ಕೆ ಆಗಿರ್ಬೋದು, ಈ ಪಲಾವ್ ಎಲೆ ಆಗಿರ್ಬೋದು, ಮತ್ತು ಕಾಯಿನ್ಸು ಕಾಯಿನ್ಸ್ ಕಾಯಿನ್ಸ್ಗಳಂತಾನೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಈ ಕಾಯಿನ್ಸ್ನು ಸಹ ಇದ್ರೊಳಗಡೆ ಹಾಕಿ ನಾವು ಈ ಮೂರು ಪದಾರ್ಥಗಳನ್ನು ಈ ನೀರಿನಲ್ಲಿ ಹಾಕಿದಾಗ ನಮಗೆ ಇದರಲ್ಲಿ ಒಂದು ದೈವಿಕ ಶಕ್ತಿ ಅನ್ನೋದು ಉದ್ಭವ ಆಗುತ್ತೆ. ಈ ದೈವಿಕ ಶಕ್ತಿ ಉದ್ಭವ ಆಗಿ ಈ ಒಂದು ಬಾಟಲ್ನ ನಾವು ಉತ್ತರ ದಿಕ್ಕಿನಲ್ಲಿರುವಂಥ, ಉತ್ತರ ದಿಕ್ಕನ್ನ ನಾವು ನಂದಿಯ ಮೂಲೆ ಅಂತ ಕರಿತೀವಿ. ಉತ್ತರ ದಿಕ್ಕನ್ನ ನಾವು ನಂದಿಯ ಒಂದು ಮೂಲೆ ಅಂತ ಕರೆದ ಮೇಲೆ ಉತ್ತರ ದಿಕ್ಕಿನಲ್ಲಿರುವಂಥ ಯಾವುದಾದ್ರು ಒಂದು ಮೂಲೆಯಲ್ಲಿ ನೀವು ಇದನ್ನ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಮಿರಾಕಲ್ ರೀತಿಯಲ್ಲಿ ನಿಮಗೆ, ಚಮತ್ಕಾರದ ರೀತಿಯಲ್ಲಿ ನಿಮಗೆ ಒಂದು ಪವಾಡನೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದಾದರೂ ಒಂದು ಮೂಲೆಯಿಂದ ನಿಮಗೆ ಗೊತ್ತಿರಲ್ಲ, ಆ ಅಮೌಂಟ್ ಬರುತ್ತೆ, ಈ ಅಮೌಂಟ್ ಬರುತ್ತೆ ಅಂತ ನೀವು ತುಂಬಾ ಕಷ್ಟಪಟ್ಟಿರ್ತೀರ. ಆ ಅಮೌಂಟ್ ಬರ್ತಾ ಇಲ್ಲ, ಈ ಅಮೌಂಟ್ ಬರ್ತಾ ಇಲ್ಲ ನಮಗೆ ಅಂತ ಹೇಳಿ ನೀವು ತುಂಬಾ ಕಷ್ಟಪಡ್ತಾ ಇರ್ತೀರ ಅಲ್ವಾ? ಅಂತಹ ಒಂದು ಅಂದರೆ ಒಂದು ಬಿಕ್ಕಟ್ಟಿಗೆ ಸಿಗಾಕೊಂಡಿರುವಂತಹ ಒಂದು ಹಣವೂ ಸಹ ನಿಮಗೆ ತುಂಬ ಸುಲಭವಾಗಿ ಬಂದು ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಮಿರಾಕಲ್ ಪವಾಡದ ಒಂದು ಚಮತ್ಕಾರ್ಯದ ಒಂದು ಇದೊಂದು ರಹಸ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಎಷ್ಟೊಂದು ಜನಗಳಿಗೆ ಹಾಗೆ ಆಗುತ್ತೆ. ಈಗ ಸಂಘದ ದುಡ್ಡಾಗಿರ್ಬೋದು, ಇಲ್ಲ ಒಂದು ಬ್ಯಾಂಕ್ ಲೋನ್ ಆಗಿರ್ಬೋದು, ಬ್ಯಾಂಕಲ್ಲಿ ನಮಗೆ ಲೋನ್ ತಗೋತಾ ಇದ್ದೀವಿ, ದುಡ್ಡನ್ನ ಅಂದರೆ ದುಡ್ಡನ್ನ ಸಾಲವಾಗಿ ತಗೋತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಅದಾಗಿರ್ಬೋದು. ಈ ರೀತಿ ಇರುವಂಥ ಹಣಗಳು ತಕ್ಷಣಕ್ಕೆ ಆಗುವಂಥದ್ದಲ್ಲ ಅದೆಲ್ಲ ಅಲ್ವಾ? ಅದೆಲ್ಲ ತುಂಬ ದಿನಗಳು ಹಿಡಿಯುತ್ತೆ, ಟೈಮ್ ಹಿಡಿಯುತ್ತೆ. ಒಂದು ಸಲ ಬನ್ನಿ ಅಂತ ಫೋನ್ ಮಾಡಿ ಕರೀತಾರೆ, ಹೋದರೆ ಮತ್ತೆ ಸಾಯಂಕಾಲ ಬನ್ನಿ ಇಲ್ಲ ನಾಳೆ ಬನ್ನಿ ಅಂತ ಹೇಳುವಂಥ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ನಾವು ಹೋದ ತಕ್ಷಣವೇ ನಮಗೆ ದುಡ್ಡು ಆಗುವಂಥದ್ದು ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಂತಹ ಒಂದು ದುಡ್ಡು ಆಗುವಂತಹ ಅಂತಹ ಲೋನ್ಗಳು ಸಹ ನಿಮಗೆ ತಕ್ಷಣಕ್ಕೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರಿ ಬದಲಾವಣೆ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನ ಏಳಿಗೆಗಾಗಿ ತಿಳಿಸ್ಕೊಟ್ಟಿರುವಂತಹ ಒಂದು ರೆಮಿಡಿಗಳು ಅಂತಲೇ ಹೇಳ್ಬೋದು. ಈ ಚಮತ್ಕಾರದ ಒಂದು ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ನೀವು ಮಾಡ್ಕೊಂಡು ನೋಡಿ, ನಿಮಗೆ ಯಾವ ರೀತಿ ನಿಮ್ಮ ಜೀವನದಲ್ಲಿ ಎಫೆಕ್ಟ್ ಬೀಳುತ್ತೆ, ಯಾವ ರೀತಿ ಬದಲಾವಣೆ ಕಾಣ್ತೀರಾ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಆ ಫ್ರೆಂಡ್ಸ್, ಇದನ್ನ ಮಾಡಿದ ಇಪ್ಪತ್ತ ಒಂದು ದಿನದ ಒಳಗಡೆನೆ ನಿಮಗೆ ಸ್ಟ್ರಕ್ಕಾಗಿ ನಿಂತಿರುವಂತಹ ಹಣಕಾಸು ನಿಮಗೆ ಬಂದು ನಿಮ್ಮ ಕೈಗೆ ಸೇರುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಏಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ನಾರಾಯಣ ಸ್ವರೂಪವಾಗಿ ನಿಮಗೆ ಆ ದುಡ್ಡು ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಯೂನಿವರ್ಸ್ಗೆ ನೀವು ನೀವು ಕೃತಜ್ಞತೆಗಳನ್ನ ತಳ್ ಸಲ್ಲಿಸ್ಬೇಕಾಗುತ್ತೆ. ಆ ದುಡ್ಡು ಬಂದು ನಿಮ್ಮ ಕೈ ಸೇರಿದ ಮೇಲೆ ನೀವು ಆ ಯೂನಿವರ್ಸ್ಗೆ ಒಂದು ಕೃತಜ್ಞತೆ ಸಲ್ಲಿಸಿ, ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುಗೂ ಸಹ ಕೃತಜ್ಞತೆ ಸಲ್ಲಿಸಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ಮಾಡಿಕೊಂಡು ನಂತರ ನೀವು ನೋಡಿ ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತೆ, ಯಾವ ರೀತಿ ಇದು ಒಂದು ಪವಾಡ ರೀತಿಯಲ್ಲಿ ವರ್ಕ್ ಮಾಡುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ನೀವೇ ನಿಮ್ಮ ಕಣ್ಣಾರ ನೋಡಿ. ಆದರೆ ನಂಬಿಕೆ ಇಟ್ಟು ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಂಬಿಕೆ ಇಟ್ಟು ನನ್ನ ಫ್ರೆಂಡ್ ಒಬ್ಬರು ಇದನ್ನ ಮಾಡಿದರು. ಮಾಡಿದ್ದಕ್ಕೆ ಇದಕ್ಕೆ ಒಂದು ಒಳ್ಳೆಯ ಫಲನೇ ಅವ್ರಿಗೆ ಸಿಕ್ಕಿದೆ. ಹಾಗಾಗಿ ನಾನು ಸಹ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಇದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮಗೆ ಆಗುವಂತಹ ಬದಲಾವಣೆಗಳಾಗಿರ್ಬೋದು, ನಿಮಗೆ ನಿಮ್ಮ ಜೀವನದಲ್ಲಿ ಆಗುವಂತಹ ಘಟನೆಗಳಾಗಿರ್ಬೋದು, ನನ್ನ ನನಗೆ ಒಂದು ಮೆಸೇಜ್ ಮೂಲಕ ತಿಳಿಸ್ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏಕೆಂದರೆ ನಿಮಗೆ ನಿಮ್ಮ ನಿಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಅಲ್ವಾ ನಾವೊಂದು ಇಷ್ಟಂಥ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಚಮತ್ಕಾರದ ರೀತಿಯಲ್ಲಿ ಯೂಸ್ ಆಗುವಂಥ ಒಂದೊಂದು ವೀಡಿಯೋಸ್ಗಳನ್ನ ಹಾಕೋದು. ಹಾಕ ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಇತ್ತೀಚೆಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಆದರೂ ಸಹ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ಗಳನ್ನ ನಾನು ಆದಷ್ಟು ಹಾಕ್ಕೊಡ್ತೀನಿ. ಆಗ ಆದಷ್ಟು ನನಗೆ ಗೊತ್ತಿರುವಂತಹ ಹಲವಾರು ರೀತಿಯ ಒಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಆಗುತ್ತೆ ಅಂತಂದರೆ ನಾನು ಮಾಡ್ತೀನಿ, ಆಗಲ್ಲ ಅಂದರೆ ನಾನು ಖಂಡಿತ ಮಾಡೋಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಮತ್ತೆ ನನ್ನ ವೀಡಿಯೋನ ಮತ್ತೆ ಮತ್ತೆ ಒಂದು ವೀಡಿಯೋ ಜೊತೆ ನಾನು ಬರೋಷ್ಟು ಮುಂಚೆನೇ ನಾನು ಆದಷ್ಟು ಹುಷಾರಾಗಲಿ ಅಂತ ಹೇಳಿ ದಯವಿಟ್ಟು ಆಶೀರ್ವಾದ ಮಾಡಿ. ಓಕೆ ಫ್ರೆಂಡ್ಸ್, ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.